ಬಸ್ಸಿಗಾಗಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಹೌದು, ಬಳಗನೂರು ದಿದ್ದಿಗಿ ಪೋತನಾಳ ಮಾರ್ಗವಾಗಿ ಸಿಂಧನೂರಿಗೆ ಬರುವ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಉಂಟಾಗಿದ್ದು, ದಿದ್ದಿಗಿ, ರಮತ್ನಾಳ, ಬನ್ನಿಗನೂರ ಗ್ರಾಮದ ವಿದ್ಯಾರ್ಥಿಗಳು ಬಸ್ ಡಿಪೋ ಮುಂದೆ ಪ್ರತಿಭಟನೆ ನಡೆಸಿ ಹೆಚ್ಚುವರಿ ಬಸ್ ನೀಡಲು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಬೆಂಬಲಿಸಿದ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ ಮೌನೇಶ ಜಾಲವಾಡಗಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಈಗಾಗಲೇ ನಿಯೋಜನೆ ಮಾಡಿರುವ ಬಸ್ಸುಗಳು ಸರಿಯಾಗುತ್ತಿಲ್ಲ. ವಿದ್ಯಾರ್ಥಿಗಳ ಸಂಖ್ಯೆಯೂ ಹೆಚ್ಚಾಗಿದ್ದು, ರಮತ್ನಾಳ, ಬನ್ನಿಗನೂರ ವಿದ್ಯಾರ್ಥಿಗಳಿಗೆ ಈಗಿರುವ ಬಸ್ಸಿನಲ್ಲಿ ಜಾಗವಿರದೆ ಶಾಲಾ ಕಾಲೇಜುಗಳಿಗೆ ಹೋಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಕೂಡಲೇ ಘಟಕದ ವ್ಯವಸ್ಥಾಪಕರು ಬಳಗನೂರು ಮಾರ್ಗದಲ್ಲಿ ರಮತ್ನಾಳ, ದಿದ್ದಿಗಿ, ಬನ್ನಿಗನೂರ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಬಸ್ ನಿಯೋಜನೆ ಮಾಡಿ ಕಾಲೇಜುಗಳು ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ಕುಮಾರ್ ಧೂಮತಿ, ರಾಜು ನಾಯಕ ಮತ್ತು ದಿದ್ದಿಗಿ, ರಮತ್ನಾಳ, ಬನ್ನಿಗನೂರ ಗ್ರಾಮದ ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವೆಂಕಟೇಶ ನಾಯಕ, NKS TV4, Sindhanur.
ನಮ್ಗೆ ದಿದ್ದಿಗ್ ತನ ಒಂದು ಬಸ್ ಐತೆ ಸರ್. ಆ ದಿದ್ದಿಗ್ಲಿಂದ ಮತ್ತೆ ಇನ್ನೊಂದು ಬಸ್ ಸ್ಟಾಪ್ ಕೊಡೋದು, ಅದು ಬಳಗನೂರ್ದು ದಿದ್ದಿಗ್ ತನ ಅಷ್ಟೇ ರೀ ಸ್ಟಾಪ್ ಕೊಡೋದು. ದಿದ್ದಿಗ್ಲಿಂದ ಇನ್ನೊಂದು ಬಸ್ ಐತ್ರಿ. ದಿದ್ದಿಗ್ಲಿಂದ ಅದನ್ನೇ ಫುಲ್ ಜನ ಆಗುತ್ತೆ ಸರ್. ಫುಲ್ ಜನ ಆದ್ಮೇಲೆ ದಿದ್ದಿಗ್ಲಿಂದ ಮತ್ತೆ ಇದು ರಾಮತ್ನಾಳು ಬನ್ನಿಗ್ನೂರ್ ಸರ್, ಅಲ್ಲಿಗೆ ಫುಲ್ ರಶ್ ಆಗುತ್ತೆ ಸರ್. ನಮ್ಗೆ ಕಾಲಿಡಕ್ಕೂ ಜಾಗ ಇರಲ್ಲ ರೀ. ಬಾಯ್ಸ್ ಎಲ್ಲರೂ ರೀ ಒಂದೊಂದು ಕಾಲ್ ಇಟ್ಕೊಂಡು ಕಾಲೇಜಿಗೆ ಬರ್ತಾರೆ, ಕೈಯೂ ಬ್ಯಾನ್ ಇರ್ತಾರೆ ಸರ್. ಅವ್ರು ಏನು ಮತ್ತೆ ಊರಾಗ ನೋಡೋರ ರೀ, ಇವ್ರೇನು ಹೆಂಗೆ ಓದ್ತಾರಲ್ಲ ಅಂತ ಜಾಸ್ತಿನೂ ಬೈತಾರೆ ಸರ್ ಅವರು. ಅದಕ್ಕೆ ಫುಲ್ ಪ್ರಾಬ್ಲಮ್ ಆಗೈತೆ ಸರ್. ನಮ್ಗೆ ಒಂದು ಹೆಚ್ಚುವರಿ ಬಸ್ ಬೇಕೇ ಬೇಕು ಸರ್. ಅದು ನಮ್ಗಂತಾನೆ ಬಸ್ ಬೇಕ್ರಿ ಅದು.
ಯಾವ ಊರಿಗೆ ಬೇಕಮ್ಮ ಬಸ್?
ನಮ್ಗೆ ರಾಮತ್ನಾಳು ಬನ್ನಿಗ್ನೂರ್ಲಿಂದ ಬೇಕು ಸರ್.
ಮತ್ತೆ ಅಧಿಕಾರಿಗಳಿಗೆ ಬಹಳಷ್ಟು ಸಲ ಮನವಿ ಪತ್ರ ಕೊಟ್ರು ಯಾರು ಈಗ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ರು, ಇದೇ ಪ್ರಥಮ ಬಾರಿಗೆ ಸ್ಟ್ರೈಕ್ ಕುಂತಿರು.
ಸರ್ ಅವ್ರು ಸೀನಿಯರ್ ಕೊಟ್ಟವ್ರ ಇಲ್ಲ ಸರ್, ಗೊತ್ತಿಲ್ಲ ರೀ ನಮ್ಗೆ. ನಾವ್ ಈಗ ತಕ ಬಂದೀವಿ ಸರ್, ನಾವ್ ಈಗ ಕೊಟ್ಟಿವಿ ಸರ್. ಈಗ
ಅಂದ್ರೆ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ ಇಲ್ಲ?
ಇನ್ನೂ ಗೊತ್ತಿಲ್ಲ ಸರ್ ಅದು. ಈಗ ಇವತ್ತು.
ಆಯ್ತು ಮೌನೇಶ್ ಅವ್ರೆ, ಆಯ್ತಲ್ಲ.
ಹೋಗಿ ಮನೆ ಪತ್ರ ಕೊಡ್ತೀವಿ.
ಮತ್ತೆ ಅದು ಏನದ, that is not the ಇದು.
ಒಂದ್ ನಿಮಿಷ ಹಿಡ್ಕೊಳ್ರಿ ಸರ್, ಹಿಡ್ಕೊಳ್ರಿ ಒಂದ್ ನಿಮಿಷ ಸರ್, ಬಿಡ್ಕೊಳ್ರಿ ಒಂದ್ ನಿಮಿಷ.
ಸಿಂಧನೂರು ನಗರದಲ್ಲಿ ಏನು ವಿದ್ಯಾರ್ಥಿಗಳು ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಕಾಲೇಜ್ ಬರೋಂಥದ್ದು, ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಳ್ಳಿ ಪ್ರದೇಶದಿಂದನೇ ಕಾಲೇಜ್ ಬರೋಂಥದ್ದು. ಹಾಗಾಗಿ ಸಿಂಧನೂರಿನ ಎಲ್ಲ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ, ಬಸ್ಸಿನ ಸಮಸ್ಯೆ ಬಹುದೊಡ್ಡ ಸಮಸ್ಯೆಯಾಗಿ ತಲೆದೋರಿದೆ. ಹಾಗಾಗಿ ಇವತ್ತೇನು ಬಳಗನೂರು ಮಾರ್ಗದಿಂದ ಬರುವಂತಹ ದಿದಿಗಿ, ಬನ್ನಿಗನೂರು, ರಾಮತ್ನಾಳು ಮಾರ್ಗವಾಗಿ ಬರುವಂಥ ವಿದ್ಯಾರ್ಥಿಗಳು ಇವತ್ತೇನು ಏಕಾಏಕಿಯಾಗಿ ನಮ್ಮ ಸಮಸ್ಯೆ ಬಸ್ಸಿನ ಸಮಸ್ಯೆ ಕೊರತೆ ಉಂಟಾಗಿದೆ ಅಂತೇಳಿ ಏನು ಡಿಪೋ ಮುಂದೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ರು. ಅದಕ್ಕೆ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ ಕೂಡ ಬೆಂಬಲಿಸಿ ಭಾಗವಹಿಸಿ ಮನವಿ ಪತ್ರ ಕೂಡ ಸಲ್ಲಿಸಿದೀವಿ. ಏನಪ್ಪ ಅಂತಂದ್ರೆ, ಏನು ಬಳಗನೂರು ಮಾರ್ಗವಾಗಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಕಾಲೇಜಿಗೆ, ಆ ವಿದ್ಯಾರ್ಥಿಗಳಿಗೆ ಅಲ್ಲಿ ರಾಮತ್ನಾಳು, ಬನಿಗನೂರು ಇನ್ನಿತರ ಮಾರ್ಗದಲ್ಲಿ ಬರುವಂತ ಹಳ್ಳಿಗಳ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಆಗಿದೆ. ಆ ಬರುವಂತ ಬಸ್ಸುಗಳಲ್ಲಿ ಬಹಳಷ್ಟು ಜಾಗದ ಕೊರತೆಯಾಗಿ ಶಾರ್ಟೇಜ್ ಆಗಿ ವಿದ್ಯಾರ್ಥಿಗಳು ಶಾಲೆ ಕಾಲೇಜುಗಳಿಂದ ಹೊರಗುಳಿಯುವಂತ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ನಾವೇನು ಈಗ ಆ ವಿದ್ಯಾರ್ಥಿಗಳನ್ನ ಒಳಗೊಂಡು ಮತ್ತು ದಲಿತ ವಿದ್ಯಾರ್ಥಿ ಪರಿಷತ್ತು ಇನ್ನಿತರ ಸ್ನೇಹಿತರೆಲ್ಲರೂ ನಮ್ಮ ಡಿಪೋ ಮ್ಯಾನೇಜರ್ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಕೂಡಲೇ ಆ ಒಂದು ಮಾರ್ಗವಾಗಿ, ಬಳಗನೂರು ಮಾರ್ಗವಾಗಿ ಏನು ರಾಮತ್ನಾಳು, ದಿದಿಗಿ, ಬನಿಗನೂರು ಮಾರ್ಗವಾಗಿ ಬರುವಂಥದ್ದು ಆ ರೂಟಿಗೆ ಒಂದು ಹೆಚ್ಚುವರಿ ಬಸ್ಸನ್ನು ನಿಯೋಜನೆ ಮಾಡಬೇಕು. ಕೂಡಲೇ ನಿಯೋಜನೆ ಮಾಡಿಬಿಟ್ಟು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತೇಳಿ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದ್ದೀವಿ.